ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸಲ್ಲಿ ನಾವು ಇಂಗ್ಲಿಷ್ ಗ್ರಾಮರ್ ಅನ್ನ ಕಲಿಯೋಣ. ಇಂಗ್ಲಿಷ್ ಗ್ರಾಮರಲ್ಲಿ ಬರ್ತಕ್ಕಂಥ lesson number 1, introduction of alphabets. Listen here students, ಇವತ್ತಿನ ಕ್ಲಾಸಲ್ಲಿ ನಾವು ಏನನ್ನ ಕಲಿತುಕೊಳ್ಳೋಣಪ್ಪ ಅಂತಂದ್ರ Alphabetsಗಳ ಇಂಟ್ರೊಡಕ್ಷನ್ ಅನ್ನ ಕಲಿತುಕೊಳ್ಳೋಣ. ಅಂದ್ರ Alphabetsನ ಪೂರ್ವ ಪೀಠಿಕೆಯ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ಕಲಿಯೋಣ. ಓಕೆ, ಲಿಸನ್ here students, ನಮಗೆ ಇಂಗ್ಲಿಷ್ ಗ್ರಾಮರಲ್ಲಿ ಬರ್ತಕ್ಕಂಥ ಇದು lesson number 1. This is more important topic. Okay, listen here students, alphabets. Alphabets ಅಂದ್ರೆ ಏನು? What is the alphabets? ನೋಡ್ರಿ, Alphabets ಅಂದ್ರೆ ನಾವೇನ್ ಹೇಳ್ತೀವಿ? A to Z letters ಅಂತ ಹೇಳ್ತೀವಿ. ಹೌದು, as it is correct. Okay, alphabets ಅಂದ್ರೆ ಏನಪ್ಪಾ ಅಂತಂದ್ರ the group of 26 letters in English is called English alphabet. Okay, ಗೊತ್ತಾಯ್ತಲ್ಲ ವಿದ್ಯಾರ್ಥಿಗಳೇ? 26 ಅಕ್ಷರಗಳನ್ನ ಒಳಗೊಂಡಿರ್ತಕ್ಕಂಥ ಏನ್ 26 ಲೆಟರ್ಸ್ಗಳದಾವಲ್ಲ, ಈ 26 ಲೆಟರ್ಸ್ಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಗುಂಪಿಗೆ ನಾವು ಏನಂತ ಕರಿತೀವಿ? Alphabets ಅಂತ ಕರಿತೀವಿ. Alphabets ಅಂತ ಕರಿತೀವಿ. ಓಕೆ, ಈ Alphabetsಗಳಲ್ಲಿ ಲೆಟರ್ಸ್, ಓಕೆ, ಇಲ್ಲಿ as for A to Z, as for A to Z ಇವೇ ಏನಪ್ಪಾ ಅಂತಂದ್ರ ಈ Alphabets. ಇಲ್ಲಿ ಲೆಟರ್ಸ್, ಈ ಲೆಟರ್ಸ್ ಅಂದ್ರೆ ಏನು? ಕನ್ನಡದಲ್ಲಿ ಅಕ್ಷರಗಳು ಅಂತ ನಾವು ಕರಿತೀವಿ. ಕನ್ನಡದಲ್ಲಿ ಅಕ್ಷರಗಳು ಅಂತ ನಾವು ಹೇಳ್ತೀವಿ. Okay, what is the letters? Letters ಅಂದ್ರೆ ಏನಪ್ಪಾ ಅಂತಂದ್ರ a letter is the smallest unit with the help of which we write an English word. ನೋಡ್ರಿ, ನಾವು ಸಣ್ಣ ಸಣ್ಣ ಪದಗಳನ್ನ ಬರಿತಿರ್ತೀವಿ. ಎಕ್ಸಾಂಪಲ್ ಏನಪ್ಪಾ ಅಂತಂದ್ರ ಒಂದು ಪೆನ್ ಅಂತಕ್ಕಂಥದ್ದೊಂದು ಎಕ್ಸಾಂಪಲ್ ಇರತ್ತ. ಓಕೆ, ಪೆನ್ ಅಂತಕ್ಕಂಥ ಈ ಎಕ್ಸಾಂಪಲ್ ಅಲ್ಲಿ ಏನದಾವ, ಎಷ್ಟು ಲೆಟರ್ ಅದಾವು? 1, 2, 3. ಓಕೆ, ಈ 3 ಲೆಟರ್ಸ್ ಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಒಂದು ಪೆನ್ ಅಂತಕ್ಕಂಥ ಒಂದು ವರ್ಡ್ ಆಗ್ತದ. ಓಕೆ, ಲೆಟರ್ಸ್ ಅಂದ್ರೆ ಯಾವ್ಯಾವಪ್ಪ ಅಂತಂದ್ರೆ ಇವೇ A to Z letters ಅದಾವಲ್ಲ, capital letters and small letters ಅಂತ ನಾವು ಹೇಳ್ತೀವಲ್ಲ, ಅವೇ ಏನಪ್ಪಾ ಅಂತಂದ್ರ ಈ ಲೆಟರ್ಸ್ಗಳು. ಒಂದು ಸಣ್ಣ ಪದಗಳ ಗುಂಪಿನಲ್ಲಿ ಒಳಗೊಂಡಿರ್ತಕ್ಕಂಥ ಅಕ್ಷರಗಳ ಸಮೂಹಕ್ಕ ನಾವೇನಂತ ಕರಿತೀವಿ? ಲೆಟರ್ಸ್ ಅಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ. ಓಕೆ, ಈಗ ನೋಡ್ರಿ, ಈ ಲೆಟರ್ಸ್ ಗಳಿಂದ ನಾವು ಏನನ್ನ ಮಾಡ್ತೀವಿ? ವರ್ಡ್ಸ್ ಗಳನ್ನ ಮಾಡ್ತೀವಿ.
ವರ್ಡ್ಸ್ಗಳನ್ನ ಮಾಡ್ತೀವಿ. ಇದು ಇಷ್ಟೇ ಅಲ್ಲ, ಏನಪ್ಪಾ ಅಂತಂದ್ರೆ ಈ Alphabets ಅಲ್ಲಿ ಬರ್ತಕ್ಕಂಥ ಪಾರ್ಟ್ಸ್ಗಳು ಯಾವ್ಯಾವು? Vowels, Consonants, Semi-Vowels ಅಂತ ನಾವು ಮೂರು ವಿಭಾಗಗಳಾಗಿ ವಿಂಗಡಣೆಯನ್ನ ಮಾಡ್ತೀವಿ. Okay, listen here students. Vowels meaning ಏನಪ್ಪಾ ಅಂತಂದ್ರ ಸ್ವರಗಳು ಅಂತ ನಾವು ಕರಿತೀವಿ. ಓಕೆ, ಕನ್ನಡದಲ್ಲಿ ಸ್ವರಗಳು ಎಷ್ಟಿದಾವು? 13. ಆದ್ರೆ this is the English. ಇಂಗ್ಲಿಷಲ್ಲಿ ಇರ್ತಕ್ಕಂಥ ಸ್ವರಗಳ ಸಂಖ್ಯೆ ಓನ್ಲಿ 5, ಓನ್ಲಿ 5. ನೋಡಿ, ಈ 5 Vowels ನಾವು ಯಾವ ರೀತಿಯಾಗಿ ನೆನಪಿಟ್ಕೋಬೇಕು? That is very easy method. ನಾನು Vowels ಅನ್ನ ಹೇಳೋ ಮುಂದೆ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡ್ರಿ, ಈ Vowels ಅಂದ್ರೆ ಸ್ವರಗಳು. ಇದರಲ್ಲಿ Alphabets ಅಲ್ಲಿ ಬರ್ತಕ್ಕಂಥ ಒಂದು ವಿಧ ಸ್ವರಗಳು ಇವು ಯಾವ್ಯಾವಪ್ಪ ಅಂತಂದ್ರೆ A, E, I, O, U. How many fingers have? 5 fingers have. Okay, listen here students, this is very easy method. This is the A. ನೋಡ್ರಿ, this is the A, this is the E, I, O, U. Okay, how many vowels? 5 vowels. Are you understand? A, E, I, O, U. ಈ 5 Vowelsಗಳು ನಮಗೆ ಇಂಗ್ಲಿಷಲ್ಲಿ ಇರ್ತಾವೆ. ಓಕೆ, ನೆಕ್ಸ್ಟ್ ಒನ್ ಏನಪ್ಪಾ ಅಂತಂದ್ರೆ Consonants. Consonants ಮೀನಿಂಗ್ ವ್ಯಂಜನಗಳು ಅಂತ ನಾವು ಕರಿತೀವಿ. Consonants ಅಂದ್ರೆ ಏನ್ರಿ? ವ್ಯಂಜನಗಳು. How many consonants? ಎಷ್ಟು ವ್ಯಂಜನಗಳದಾವು? ನೋಡ್ರಿ, ಬಹಳಷ್ಟು ಈಸಿ. ಟೋಟಲ್ ಎಷ್ಟು ಅಕ್ಷರ ಅದಾವು? 26. ಇಂಗ್ಲಿಷಲ್ಲಿ ಬರ್ತಕ್ಕಂಥ Alphabetsಗಳ ಸಂಖ್ಯೆ 26. ಈ 26 ಅಲ್ಲಿ ನಾವೇನ್ ಮಾಡಬೇಕು? ಈ 5 ಅನ್ನ ಮೈನಸ್ ಮಾಡಬೇಕು. ಓಕೆ, ಇನ್ನೆಷ್ಟು ಉಳಿತಾವ್ರಿ? 21. 21 Consonants. Consonantsಗಳ ಸಂಖ್ಯೆ ಎಷ್ಟು? 21. ಈ 21 Consonantsಗಳು ಯಾವ ರೀತಿಯಾಗಿ ನೆನಪಿಟ್ಕೋತೀವಿ ಅಂತಂದ್ರೆ, total alphabets A to Z ಲೆಟರ್ಸ್ಗಳದಾವಲ್ಲ, ಅದರಲ್ಲಿ ಬರ್ತಕ್ಕಂಥ ಈ 5 Vowels ಅನ್ನ ರಿಮೂವ್ ಮಾಡಿ ಇನ್ನು ಉಳಿದಿರ್ತಕ್ಕಂಥ remaining all letters is consonants. That is total 21 consonants. Okay, are you understand? Last one ಏನಪ್ಪಾ ಅಂತಂದ್ರ ಸೆಮಿ Vowels ಅಂತ ನಾವು ಕರಿತೀವಿ. ಸೆಮಿ Vowels ಅಂದ್ರ ಇವು ಏನಪ್ಪಾ ಅಂತಂದ್ರ ಅರೆ ಸ್ವರಗಳು ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ಇವುಗಳು ಎಷ್ಟಿದಾವಪ್ಪ ಅಂತಂದ್ರ ಓನ್ಲಿ 2, ಓನ್ಲಿ 2. ಅವು ಯಾವ ಅಂತಂದ್ರ ಡಬ್ಲ್ಯೂ ಅಂಡ್ ವೈ ಅಂತಕ್ಕಂಥವು. ಇವು ಸೆಮಿ Vowels ಅಂತ ನಾವು ಹೇಳ್ತೀವಿ. ನೋಡಿ, ಸೆಮಿ Vowelsಗಳಂದ್ರೆ ಅರೆ ಸ್ವರಗಳು ಅಂತ ನಾವು ಕರಿತೀವಿ. ಇವುಗಳು ಯಾವ ರೀತಿಯಾಗಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಪ್ಪ ಅಂತಂದ್ರೆ, ಸ್ವರಗಳಂತೆಯೇ ಉಚ್ಚಾರವನ್ನು ಹೊಂದಿದ್ದು, ಸ್ವರಗಳಂತೆಯೇ ಉಚ್ಚಾರವನ್ನು ಹೊಂದಿದ್ದು, ಆದರೆ ಇವೇನಪ್ಪಾ ಅಂತಂದ್ರ ವ್ಯಂಜನಗಳಾಗಿರ್ತಾವ. ಇವೇನು ವ್ಯಂಜನಗಳಾಗಿರ್ತಾವ, ಸ್ವರಗಳ ತರ ನಮ್ಮ ಉಚ್ಚಾರವನ್ನ ಹೊಂತಾವ. Example W, water.
ಡಬ್ಲ್ಯೂದಿಂದ water. Okay, Y S S S. ಆದ್ರೆ ಇವೇನಪ್ಪಾ ಅಂತಂದ್ರ ಸೆಮಿ ವೋವೆಲ್ಸ್, ಅರೆ ಸ್ವರಗಳು ಅಂತ ನಾವು ಕರಿತೀವಿ. ಇವು ಏನಪ್ಪಾ ಅಂತಂದ್ರೆ ವ್ಯಂಜನಗಳಿದ್ರು ಕೂಡ ಇಲ್ಲಿ ಸ್ವರಗಳ ತರ ನಮಗ್ ಅನಿಸ್ತಿರ್ತಾವ, ಅದಕ್ಕೆ ನಾವು ಸೆಮಿ ವೋವೆಲ್ಸ್ ಅಂತ ಕರಿತೀವಿ. ಓಕೆ, ಗೊತ್ತೈತಲ್ಲ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿ ಕ್ಲಾಸಲ್ಲಿ ನಾವೇನ್ ಕಲ್ತ್ಕೊಂಡಿವಿ ಅಂತಂದ್ರೆ ಲೆಸನ್ ನಂಬರ್ 1 ಅಲ್ಲಿ ಇಂಟ್ರೊಡಕ್ಷನ್ ಆಫ್ Alphabets. Alphabets ಅಂದ್ರೆ ಏನು, Alphabets ಗಳ ಸಂಖ್ಯೆ ಎಷ್ಟಿದಾವು, what is the alphabets, how many vowels, how many letters in English alphabets, okay, what is the letters, what is the sorry, how many vowels, how many consonants, how many semi vowels. Okay, ಇವತ್ತಿನ ಕ್ಲಾಸಲ್ಲಿ ನಾವು ಇವುಗಳ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ನೋಡೀವಿ. ಓಕೆ, ನೆಕ್ಸ್ಟ್ ಒನ್ ಏನ್ ಮಾಡೋಣಪ್ಪ ಅಂತಂದ್ರೆ ನಾವು ಈ Alphabets ಟಾಪಿಕ್ ಅನ್ನ ನಿಮಗೆ ನಾನು ಏನ್ ಮಾಡ್ತೀನಿ, ಸಂಪೂರ್ಣವಾದ ವಿವರಣೆಯೊಂದಿಗೆ ತಿಳಿಸ್ಕೊಡ್ತೀನಿ. ಈ Alphabets ಅಲ್ಲಿ ಬರ್ತಕ್ಕಂಥ Vowels, Consonants, Semi-Vowels ಗಳ ಬಗ್ಗೆ ಮುಂದಿನ ಕ್ಲಾಸಲ್ಲಿ ನಿಮಗೆ ನಾನು ಹೇಳ್ಕೊಡ್ತೀನಿ. Okay, what is alphabet? Alphabet ಅಂದ್ರೆ ಏನು? The group of 26 letters in English is called English alphabet. Repeat one time. The group of 26 letters in English is called English alphabet. As per A to Z. As per A to Z. How many letters are there in English alphabet? How many letters are there in English alphabets? English alphabets ಅಲ್ಲಿ ಎಷ್ಟು ಅಕ್ಷರಗಳದಾವು? There are 26 letters in English alphabets. There are 26 letters in English alphabet. Okay. Capital letters and small letters. Capital letters and small letters. Okay. First one, capital letters. First one, let's learn to capital letters. Capital letters. First one, A, B, C, D, E, F, G, H, I, J, K, L, M, N, O, P, Q, R, S, T, U, V, W, X, Y, Z. Okay, these all are capital letters. These all are capital letters. Okay, capital letters are also known as uppercase letters. Uppercase letters. Okay, next one, small letters. Let's learn small letters. Small letters. Small letters. A, B, C, D, E, F, G, H, I, J, K, L, M, N, O, P, Q, R, S, T, U, V, W, X, Y, Z. Okay, these all are small letters. These all are small letters. Small letters are also known as lowercase letters. Lowercase letters. Okay, list of this one 26 letters. Capital letters and small letters also. Capital letters also 26 letters. Small letters also 26 letters. Okay. Next one. What is the vowel? What is the vowel? How many vowels? What is vowels? Vowels ಅಂದ್ರೆ ಏನು ಇಂಗ್ಲಿಷ್ನಲ್ಲಿ? What is the vowels? ಇದು ಕನ್ನಡದಲ್ಲಿ ನಾವೇನಂತೀವಪ್ಪ ಅಂತಂದ್ರೆ ಸ್ವರಗಳು ಎಂದರೇನು ಅಂತ ಕರಿತೀವಿ. Okay, in English alphabet a vowel is a letter that is pronounced without the help of other letters. Repeat one time. In English alphabet, a vowel is a letter that is pronounced without the help of other letters. ಸ್ವರಗಳು ಅಂದ್ರೆ ಏನು ಕನ್ನಡದಲ್ಲಿ? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ಸ್ವರಗಳು ಅಂತ ಕರಿತೀವಿ. ಇಲ್ಲಿ ಇಂಗ್ಲಿಷ್ನಲ್ಲಿ ಕೂಡ ಸೇಮ್ ಆಸ್ it is. ಇಲ್ಲಿ ಏನಪ್ಪಾ ಅಂತಂದ್ರ ಬೇರೆ ಅಕ್ಷರಗಳ ಸಹಾಯವಿಲ್ಲದೆ ನಾವು ಉಚ್ಚಾರವನ್ನ ಮಾಡ್ತಕ್ಕಂತ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ಇಲ್ಲಿ ವೊವೆಲ್ಸ್ ಅಂತ ಕರಿತೀವಿ. Okay, how many vowels are there in English alphabet? ನೋಡಿ, ಇಂಗ್ಲಿಷ್ ಅಕ್ಷರಗಳಲ್ಲಿ ಎಷ್ಟು ಸ್ವರಗಳದಾವು? ಕನ್ನಡದಲ್ಲಿ ಎಷ್ಟಿದಾವು? 13. ಓಕೆ, ಇಂಗ್ಲಿಷ್ನಲ್ಲಿ ಎಷ್ಟಿದಾವು ಹಾಗಾದ್ರೆ?
There are five vowels. There are five vowels in English alphabet. ನೋಡಿ, ಇಂಗ್ಲಿಷ್ Alphabets ಅಲ್ಲಿ ಓನ್ಲಿ ಫೈವ್ Vowels ಗಳದಾವು. Vowels ಆರ್, ಅವು ಯಾವುಗಳಂದ್ರಪ್ಪ ಅಂತಂದ್ರ A E I O U, A E I O U. ನೋಡಿ, ಇವುಗಳನ್ನು ನಾವು ಬಹಳಷ್ಟು ಈಸಿಯಾಗಿ ನೆನಪಿಟ್ಕೊಳ್ತಕ್ಕಂಥ ವಿಧಾನ ಯಾವ್ದಪ್ಪ ಅಂತಂದ್ರ, ನಮ್ಮಲ್ಲಿ ಎಷ್ಟು ಫಿಂಗರ್ಸ್ಗಳದಾವು? Five fingers. Okay, ಈ ಫೈವ್ ಫಿಂಗರ್ಸ್ಗಳೇ ಏನಪ್ಪಾ ಅಂತಂದ್ರೆ vowels. This one A E I O U. Okay, this is the easy method. Next, what is consonants? Consonants ಅಂದ್ರೆ ಏನು? Consonants ಮೀನಿಂಗ್ is Kannada ವ್ಯಂಜನಗಳು ಅಂತ ನಾವು ಕರಿತೀವಿ. What is the consonants? ವ್ಯಂಜನಗಳು ಎಂದರೆ ಏನು? A consonant is a letter that is pronounced with the help of vowels. Listen here, students. A consonant is a letter that is pronounced with the help of vowels. ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ವ್ಯಂಜನಗಳು ಅಂತ ಕರಿತೀವಿ. ನೋಡ್ರಿ, how many consonants are there in English alphabet? English ಅಕ್ಷರಗಳಲ್ಲಿ ಎಷ್ಟು ಸ್ವರಗಳಿವೆ? There are 21 consonants in English alphabet. There are 21 consonants in English alphabet. ಅವುಗಳು ಯಾವುವು? Consonants ಆರ್ ಬಿ, ಅಂದ್ರೆ ಆ Vowels ಗಳದಾವಲ್ಲ, ಫೈವ್ Vowels ಗಳನ್ನ ಹೊರತುಪಡಿಸಿ ಇನ್ನು ಉಳಿದಿರ್ತಕ್ಕಂಥ ಎಲ್ಲ Alphabets ಗಳನ್ನ ಏನಪ್ಪಾ ಅಂತಂದ್ರ ಅವೇ Consonants ಗಳಾಗ್ತಾವು. ಟೋಟಲ್ ಆಗಿರ್ತಕ್ಕಂಥ ಲೆಟರ್ಸ್ ಗಳೆಷ್ಟು? 26. ಆ 26 ಲೆಟರ್ಸ್ ಅಲ್ಲಿ ನೀವೇನ್ ಮಾಡ್ರಿ, ಫೈವ್ Vowels ಅನ್ನ ಮೈನಸ್ ಮಾಡ್ರಿ. ಆ ಫೈವ್ Vowels ಅನ್ನ ಮೈನಸ್ ಮಾಡಿದಾಗ ಇನ್ನು ಎಷ್ಟು ಅಕ್ಷರಗಳು ಉಳಿತಾವ ನಮಗ? 21 ಅಕ್ಷರಗಳು ಉಳಿತಾವು. ಅವೇ ಏನಪ್ಪಾ ಅಂತಂದ್ರೆ Consonants ಗಳು. ಓಕೆ, ಇಲ್ಲಿ ನೋಡ್ರಿ, B, C, D, F, G, H, J, K, L, M, N, P, Q, R, S, T, V, W, X, Y, Z. Okay, ಈ ಟೋಟಲ್ ಆಗಿ ನೋಡ್ರಿ, ಕೌಂಟ್ ಮಾಡ್ತಾ ಹೋದ್ರೆ ನಮಗೆ ಎಷ್ಟು ಆಗ್ತಾವಪ್ಪ ಅಂತಂದ್ರ 21 ಲೆಟರ್ಸ್ಗಳಾಗ್ತಾವ. ಈ 21 ಲೆಟರ್ಸ್ಗಳೇನು Consonants ಗಳು ಅಂತ ನಾವು ಹೇಳ್ತೀವಿ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರ semi vowels. Okay, semi vowels.
How many semi vowels are there in English alphabet? ಈ ಅಲ್ಫಾಬೆಟ್ ಟಾಪಿಕ್ ಅಲ್ಲಿ ಒಂದು ಕೊನೆಯದಾಗಿರ್ತಕ್ಕಂಥ ಒಂದು ಕಂಟೆಂಟ್ ಯಾವ್ದಪ್ಪ ಅಂತಂದ್ರ ಸೆಮಿ ಓವೆಲ್ಸ್ ಅಂತಕ್ಕಂಥದ್ದು. ಈ ಸೆಮಿ ಓವೆಲ್ಸ್ ಅಂದ್ರೆ ಏನಪ್ಪಾ ಅಂತಂದ್ರ ಅರೆ ಸ್ವರಗಳು ಅಂತ ನಾವು ಕರಿತೀವಿ. ಓಕೆ, ಆ ಇಂಗ್ಲಿಷ್ ಅಕ್ಷರಗಳಲ್ಲಿ ಈ ಸೆಮಿ ಓವೆಲ್ಸ್ಗಳ ಸಂಖ್ಯೆ ಎಷ್ಟೈತಿ, ಅವು ಎಷ್ಟದಾವು, ಯಾವುವು ಅಂತಕ್ಕಂಥದ್ದನ್ನ ನೋಡೋಣ. There are two semi vowels in English alphabets. ನಮ್ಮ ಇಂಗ್ಲಿಷ್ನಲ್ಲಿ ಟೂ ಸೆಮಿ ಓವೆಲ್ಸ್ಗಳದಾವು, ಎರಡು ಅರೆ ಸ್ವರಗಳು ಅದಾವು. ಅವುಗಳು ಯಾವುವು? Semi vowels are W and Y. ಅವು ಯಾವಪ್ಪ ಅಂತಂದ್ರ ಡಬ್ಲ್ಯೂ ಮತ್ತು ವೈ ಅಂತಕ್ಕಂಥ ಎರಡು ಅಕ್ಷರಗಳೇನದಾವಲ್ಲ, ಇವುಗಳಿಗೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಸೆಮಿ ಓವೆಲ್ಸ್ ಅಂತ ಕರಿತೀವಿ. ಅದೇ ಸೆಮಿ ಓವೆಲ್ಸ್ ಮೀನಿಂಗ್ ಅರೆ ಸ್ವರಗಳು ಅಂತ ಹೇಳ್ತೀವಿ. ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಟು ನೀವು ತಿಳ್ಕೊಡ್ರಿ, ಎಲ್ಲರೂ ಕೂಡ ದಯವಿಟ್ಟು ಇದನ್ನ ಬರೆದಿಟ್ಕೊಡ್ರಿ. Sometimes W and Y act as vowels. ಕೆಲವೊಂದು ಸಮಯದಲ್ಲಿ ಡಬ್ಲ್ಯೂ ಮತ್ತು ವೈ ಇದಾವಲ್ಲ, ನಮಗ ಸೆಮಿ ಓವೆಲ್ಸ್ ಗಳದಾವಲ್ಲ, ಇವು ಕೆಲವೊಂದು ಸಮಯದೊಳಗೆ ನಮಗ ಓವೆಲ್ಸ್ ಗಳಂತೆನೆ ಕೆಲಸವನ್ನ ಮಾಡ್ತಾವ, ಅಂದ್ರೆ ಸ್ವರಗಳಾಗಿ ವರ್ತಿಸ್ತಾವ. ಆದ್ರೆ ಇನ್ ಕೆಲವೊಂದು ಸಮಯದಲ್ಲಿ sometimes W and Y act as a consonants. ಇನ್ ಕೆಲವೊಂದು ಸಮಯದಲ್ಲಿ ಇವೇನಾಗ್ತಾವು, ವ್ಯಂಜನಗಳಾಗಿ ಕ್ರಿಯೆಯನ್ನ ಮಾಡ್ತಾವು ಅಂತಕ್ಕಂಥದ್ದನ್ನ ಇವತ್ತಿನ ಕ್ಲಾಸಲ್ಲಿ ನಾವು ಸೆಮಿ ಓವೆಲ್ಸ್ಗಳ ಬಗ್ಗೆ ತಿಳಿದುಕೊಂಡಿವಿ. Alphabets, ಅದರಲ್ಲಿ ಬರ್ತಕ್ಕಂಥ Vowels, Consonants, Semi Vowels ಅವುಗಳ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಂಡಿವಿ. ನೀವು ಕೂಡ ತಿಳ್ಕೊಂಡಿರಿ ಅಂತ ನಾನು ಭಾವಿಸ್ತೀನಿ. Okay, I hope you have learn today's topics. Okay, thank you students.